ಆಲ್ಮೋಸ್ಟ್ ಅಲ್ಲಿ ನಾವು ನ್ಯಾಚುರಲ್ ಆಗಿ ಬೆಳೆದಿರ್ತಕ್ಕಂಥದ್ದನ್ನೇ ನ್ಯಾಚುರಲ್ ಅಂತ ಹೇಳ್ತೀವಿ. ಕೆಮಿಕಲ್ ಆಗಿ ಬೆಳೆದಿದ್ದನ್ನ ನಾವು ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಸರ್. ನ್ಯಾಚುರಲ್ ಅಲ್ಲಿ ಹಿಂಗಾರು ಮ- ಇದು ನಾವು ಒಣ ಬೇಸಾಯ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ಜೋಳವನ್ನ ಮಾತ್ರ ಖರೀದಿ ಮಾಡ್ತೀವಿ ಸರ್.
ಇನ್ಕ್ಲೂಡಿಂಗ್
ಅದಕ್ಕೆ ಹೇಳಿದ್ವಿ ಸರ್, ಪ್ರೊಸೆಸಿಂಗ್ ಕೆಮಿಕಲ್ ಫ್ರೀ ಅಂತ.
ಹಾಂ, ಅದನ್ನ ಹೇಳಿ ಮತ್ತೆ.
ನಾವು ಫಸ್ಟ್ಗೆ ಹೇಳಿದ್ವಿ, ವಿಷಯ ಬಂದಾಗ ಹೇಳಿದೆ, ನಾವು ಪ್ರೊಸೆಸಿಂಗ್ ಕೆಮಿಕಲ್ ಫ್ರೀ ಜಾಗರಿಯನ್ನು ತಯಾರು ಮಾಡ್ತಾ ಇದ್ದೀವಿ. ಇದು ಹೊಸ ವಿನೂತನ ಕಾರ್ಯಕ್ರಮ ಅಂತ ತಿಳ್ಕೊಂಡ್ಬಿಟ್ಟು, ಯಾಕಂದ್ರೆ ಈ ಜೋಳ ಬಂದದ್ದೇ ಭಾರತ ದೇಶದಲ್ಲಿ ಇನ್ನೂ ತನಕ ಕೃಷಿ ವಿಶ್ವವಿದ್ಯಾಲಯಗಳು ಅನ್ವೇಷಣೆ ಮಾಡದಿರ್ತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ ಸರ್, ಇದರಲ್ಲಿ ಇದು ಮುಂದಿನ ದಿನಮಾನದಲ್ಲಿ ಇದಕ್ಕೆ ಎಷ್ಟು ಪ್ರಮಾಣಕೃತವಾಗಿ ಇದು ಜಾರಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಇದರಿಂದನೂ ಬೆಲ್ಲ ಮಾಡಬಹುದು ಅನ್ನುವಂಥ ಒಂದು ಕಾನ್ಸೆಪ್ಟ್ ಅನ್ನು ತಗೊಂಡು ಅದರಿಂದ ರಸದಿಂದ ಬೆಲ್ಲ ಮಾಡಿ ಇವು ಮಾದರಿಯಾಗಿ ಮಾಡಿದ್ರೆ, ಅಂದ್ರೆ ಇದ್ರ ಉದ್ದೇಶ ಇಷ್ಟೇ ಸರ್, ಇನ್ನೂ ರೈತರು ಆಗ್ಲಿ, ಇನೋವೇಟಿವ್ ಫಾರ್ಮರ್ ಇರ್ಬೋದು, ಎಂ ಎಸ್ ಸಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಇನ್ನು ಬೇರೆ ಅನ್ವೇಷಣೆ ಮಾಡಲಿ ಅನ್ನೋ ಉದ್ದೇಶಕ್ಕಾಗಿ ಈ ಜೋಳದಿಂದ ಬೆಲ್ಲ ತೆಗೆದ್ರೆ ಇನ್ಯಾರು ಮತ್ತು ಹುಡುಕ್ತಾರ ಅನ್ನುವಂಥ ಭಾವನೆ ಸರ್ ನಮ್ದು.
ಸಿಹಿಯಾಗಿ.
ಎಪ್ಪತ್ತು ಪರ್ಸೆಂಟ್ ಇರುತ್ತೆ ಸರ್.
ಆ ಬೆಲ್ಲ ಹೇಗಿರುತ್ತೆ?
ಹಾಂ ಸರ್.